ತಮ್ಮನವರು ಮಾತಾಡಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು. ನಾವು ಪೌರ ಕಾರ್ಮಿಕರಿಗೆ ಇವತ್ತ ನಾವು ಸನ್ಮಾನ ಮಾಡಬೇಕಾದ್ರೆ ಈ ಒಂದು ದಲಿತ ಸಂಘ ಸಂಘಟನೆಯ ಸಮಿತಿ ವತಿಯಿಂದ ನಾವು ಗುರುಮಠಕಲ್ ಲಾಲಪ್ಪ ತಲಾರಿ ನನ್ನ ಹೆಸರು. ಆದರೆ ಇಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಪೌರ ಕಾರ್ಮಿಕರು ಪ್ರತಿ ದಿನ ರಾತ್ರಿ ಯಾವಾಗ ಟೈಮ್ ಇದ್ದರೆ ಅವಾಗ ಅವರು ಡ್ಯೂಟಿ ಮಾಡ್ತಾರೆ. ಪಾಪ ಎಲ್ಲಿ ಕಸ ಇದ್ರೆಗೂ ಅವರಿಗೆ ಫೋನ್ ಮಾಡಿದೆ. ಎಲ್ಲ ಆಲ್ ಡಿಪಾರ್ಟ್ಮೆಂಟು, ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಯಾರಿಗೆ ಮಾಡಬೇಕು? ಪೌರ ಕಾರ್ಮಿಕರಿಗೆ ಫೋನ್ ಮಾಡಬೇಕು. ಅಲ್ಲಿ ನಾಯಿ ಸತ್ತರೆ ಅವರೇ ತೆಗಿಬೇಕು, ಅಲ್ಲಿ ಹಂದಿ ಹಂದಿ ಸತ್ತರೆ ಅವರೇ ತೆಗಿಬೇಕು. ಬಟ್ ಅವರನ್ನು ಕಾಳಜಿ ವಹಿಸ್ಬೇಕಲ್ಲ ಯಾರನ್ನ ಅಂತ ನಾನು ತಿಳ್ಕೊಂಡಿನಿ. ಬಟ್ ಬೇರೆಯವ್ರಿಗೆ ನಾನು ಮಾತಾಡಲ್ಲ, ಯಾಕಂದರೆ ಬೇರೆಯವ್ರ ಬಗ್ಗೆ ನಾನು ಮಾತಾಡೋ ಶಕ್ತಿ ಇಲ್ಲ. ನನ್ನ ನನ್ನ ಒಂದು ವೈಯಕ್ತಿಕ ನನಗೊಂದು ಕಾಳಜಿ ಅನಿಸಿತ್ತು, ನನಗೆ ಎಲ್ಲಪ್ಪ ಪೌರ ಕಾರ್ಮಿಕರಿಗೆ ಏನೋ ಒಂದು ಹೆಲ್ಪ್ ಮಾಡಬೇಕು ನನ್ನ ಕಡೆಯಿಂದ ಒಂದು ಸಣ್ಣ ಚಿಕ್ಕ ಗಿಫ್ಟು. ಯಾಕಂದರೆ ಅಲ್ಲಿ ಎಲ್ಲರಿಗೂ ಅನುಕೂಲ ಯಾರಿಗೆ ಆಗ್ತದೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಬಟ್ ನನಗೇನಂತಂದರೆ ಯಾವಾಗಲೂ ಪ್ರತಿ ವರ್ಷ ಆಯಿತು, ನಾನು ಮೂರು ವರ್ಷ ಇಲ್ಲಿ ಮಾಡ್ಲಕತ್ತೀನಿ. ಪ್ರತಿ ವರ್ಷ ಒಂದು ಯಾವುದೋ ನನ್ನ ಕಡೆಯಿಂದ ಸಣ್ಣ ಗಿಫ್ಟನ್ನು ನಾನು ವಿತರಣೆ ಮಾಡ್ಬೇಕಂತ ನಾನು ಅನ್ಕೊಂಡಿನಿ. ಅದೇ ರೀತಿಯಲ್ಲಿ ಇವತ್ತು ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದರು, ಅದಕ್ಕೆ ನಾನು ಕೈನಿಂದ ಎಷ್ಟು ಆಗ್ತದ ಅಷ್ಟು ನಾನು ಸಹಕಾರ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪೌರ ಕಾರ್ಮಿಕರನ್ನು ನಮಗೆಲ್ಲ ಸಪೋರ್ಟ್ ಇದ್ದಾರೆ. ಪಾಪ ಅವ್ರನ್ನು ಹೇಳಿದ ಮಾತು ಯಾವತ್ತೂ ನನಗೂ ತೆಗೆದು ಹಾಕಲ್ಲ. ಡಿಪಾರ್ಟ್ಮೆಂಟ್ದವ್ರಿಗೆ ಎಲ್ಲರಿಗೆ ಸಹಕಾರ ಕೊಡ್ಬೇಕಂತ ನಾವೊಂದು ಈ ಮಾಧ್ಯಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಪಾಪ ಹಗಲು ರಾತ್ರಿ ಅನ್ನೋದು ಕಷ್ಟಪಡ್ತಾರೆ. ಅವ್ರಿಗೊಂದು ಗುರುತಿಸಿ ನಾವೊಂದು ಸಣ್ಣ ಒಂದು ಚಿಕ್ಕ ಕಾಣಿಕೆಯನ್ನು ಈ ಒಂದು ದಲಿತ ಸಂಘಟನೆ ವತಿಯಿಂದ ಕೊಡಬೇಕಂತ ಒಂದು ಒಂದು ಅನಿಸಿಕೆ ನಮ್ಗೆ ಬಂದಿತ್ತು. ಅದಕ್ಕೋಸ್ಕರ ನಾವು ಈ ಒಂದು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ರು, ತುಂಬ ಧನ್ಯವಾದಗಳು ಎಲ್ಲರಿಗೆ, ಪೌರ ಕಾರ್ಮಿಕರಿಗೆ. ಇನ್ನಷ್ಟು ಸಾಕಷ್ಟು ಮಾತಾಡಬೇಕು, ಬಟ್ ಅವೆಲ್ಲ ನಾನು ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ರಾಜಕೀಯ ನಾನು ಮಾಡಲಾಗಿನಿ. ನನ್ನ ಸಂಘಟನೆ ವತಿಯಿಂದ ವೈಯಕ್ತಿಕ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಪಕ್ಷ ಭೇದ ಯಾವುದೂ ಇಲ್ಲ, ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲರೂ ಸಮಾನವಾಗಿರ್ಬೇಕಂತ ಒಂದು ಉದ್ದೇಶದಿಂದ.